ಕಪ್ಪು ಚಂದ ಬಿಳಿಯದು ಅಂದ, ಕೇಸರಿ ಸುಮವು ಹಸಿರು ಸಿರಿಯು, ಎಲ್ಲವೂ ಬೆರೆಯೇ ಕಾಮನ ಬಿಲ್ಲು, ಬಣ್ಣಗಳ ನಡುವೆ ಭೇದವೇ, ಬಣ್ಣಗಳ ನಡುವೆ ಭೇದವೇ.
ಇವತ್ತು ಸಮಾಜ ಧರ್ಮಗಳಲ್ಲಿ ಒಡೆದಿದೆ. ಬೇರೆ ಬೇರೆ ದೇಶಗಳಲ್ಲಿ ಒಂದು ಧರ್ಮ ಇರ್ಬೋದು, ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳಿದೆ. ಹಲವಾರು ಧರ್ಮಗಳಲ್ಲಿ ಹಲವಾರು ಸಮುದಾಯಗಳಿದೆ, ಹಲವಾರು ಸಮುದಾಯಗಳಲ್ಲಿ ಹಲವಾರು ಜಾತಿಗಳಿದೆ, ಹಲವಾರು ಜಾತಿಗಳಲ್ಲಿ ಹಲವಾರು ಜನ ಇದೆ. ಹಲವಾರು ಜನ ಅಂತಂದಾಗ ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನು ನಾನು ಪಕ್ಕದಲ್ಲಿರೋವ್ರ ಜೊತೆ ಸೇರದೇ ಇರೋ ರೀತಿಯಲ್ಲಿ ಇವತ್ತಿನ ಸಮಾಜದ ಒಂದು ಅಸಮಾನತೆ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕಾಗಿದ್ದು ಏನು ಆ ಭಿನ್ನತೆಯಲ್ಲಿ ಆ ವಿಭಿನ್ನತೆ ಇದೆಯಲ್ಲ, ಅದನ್ನು ಒಟ್ಟುಗೂಡಿಸುವಂಥದ್ದನ್ನ ಪ್ರಯತ್ನದ ಹಾದಿಯಲ್ಲಿ Arivu Bharath ಅನ್ನೋ ಒಂದಿದು 10 ವರ್ಷಗಳಿಂದ ಏನು ಪ್ರತಿಯೊಬ್ಬರ ಮನೆಗೆ ಪುರುಷರ ಮನೆ ಅಂತ ಏನ್ ಹೇಳ್ತಾರೆ, ಅವ್ರ ಮನೆಗಳ ಅಸ್ಪೃಶ್ಯರನ್ನ ಸೇರಿಸುವಂಥದ್ದು, ಊಟ ಕೊಡಿಸುವಂಥದ್ದು. ಅಸ್ಪೃಶ್ಯರ ಮನೆ ಅಂತ ಯಾರ ಮನೆಗೆ ಹೋಗ್ಬಾರ್ದು ಅಂತಾರೋ, ಯಾರು ಹೋಗಲ್ಲ ಅಂತಾರೋ ಅವ್ರನ್ನ ಅವ್ರ ಮನೆಗೆ ಸೇರಿಸಿ ಅಲ್ಲಿ ಊಟ ಕೊಡ್ಸೋಂಥದ್ದು. ಅದೇನು DK Ravi sir DC ಅವರು ಇದ್ರು, ಆಮೇಲೆ ತ್ರಿಲೋಕ್ ಚಂದ್ರ ಸಾರ್ ಇದ್ರು, ಮಂಜುನಾಥ್ ಅವರು, ಹಲವಾರು DCಗಳು, ತಹಶೀಲ್ದಾರ್ಗಳು, ಕ್ಲಾಸ್ 1 ಆಫೀಸರ್ಗಳು ಕೋಲಾರದಲ್ಲಿ ಏನಿದ್ರು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ 10 ವರ್ಷಗಳಿಂದ ನಮ್ಮೊಟ್ಟಿಗೆ ಸೇರ್ಕೊಂಡು ಈ ಕೆಲಸಗಳನ್ನ ಬಹಳ ಅಭಿವೃದ್ಧಿಯತ್ತ ಮುಂದೆ ಹೋಗೋದಕ್ಕೆ ಬಹಳ ಪ್ರಯತ್ನ ಆಗಿದೆ. ಇದೇ ನಿಟ್ಟಿನಲ್ಲಿ ದೇವಸ್ಥಾನಗಳಲ್ಲಿ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಒಂದು ಸುಮಾರು ಕಡೆ ದೇವಸ್ಥಾನಗಳಲ್ಲಿ ಇದೆ. ಅದನ್ನು ಸಹ ಏನ್ ನಮ್ಮ ಶಿವಪ್ಪ ಸಾರು ತಹಶೀಲ್ದಾರ್ಗಳಿಗೆ, ACಗಳಿಗೆ, DC ಅವರಿಗೆ ಮನವಿಗಳನ್ನು ಹಲವಾರು ಸಾರಿ ಕೊಟ್ಟು ಈಗ ಎಲ್ಲಾ ಗುಡಿಗಳ ಮೇಲೆ ಒಂದು ಅಲ್ಲಿ ಬರವಣಿಗೆಯನ್ನು ಬರೆದಿದ್ದಾರೆ. ಎಲ್ಲಾ ಸಾರ್ವಜನಿಕರು ಎಲ್ಲರೂ ದೇವಸ್ಥಾನ ಪ್ರವೇಶ ಮಾಡಬಹುದು ಅಂತ ಬರೆಸುವಂತ ಕೆಲಸ, ಅದಕ್ಕೆ ಅವರು ಶಿವಪ್ಪ ಸಾರ್ ಮಾಡಿದಂತ ಪ್ರಯತ್ನ ಯಶಸ್ವಿಯಾಗಿದೆ. ಮತ್ತು ಈ ರೀತಿ ಹಲವಾರು ಪ್ರಯತ್ನಗಳು, ಮನೆ ಪ್ರವೇಶ ಆಗ್ಬೋದು, ಊಟ ಮಾಡುವಂಥದ್ದಾಗ್ಬೋದು, ಸಹ ಪಂಕ್ತಿ ಏನ್ ಭಿನ್ನ ಪಂಕ್ತಿಯಲ್ಲಿ ಊಟ ಮಾಡೋ ಪಂಕ್ತಿಯಲ್ಲಿ ವಿಭಿನ್ನತೆ ಇತ್ತು, ಅದರಲ್ಲಿ ಒಟ್ಟುಗೂಡಿಸುವಂತ ಕೆಲಸ ನಾನಾ ರೀತಿಯಲ್ಲಿ ಎಲ್ಲಿ ಕಾಣಿಸುತ್ತೋ ವ್ಯತ್ಯಾಸ ಕಾಣಿಸುತ್ತೋ ಅದನ್ನ ಸರಿಗೂಡಿಸುವಂತ ಕೆಲಸ ಇಮಿಡಿಯೇಟ್ ಆಗಿ ಮಾಡುವಂಥದ್ದು.
ಮೊದಲಿಗೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ತಹಸೀಲ್ದಾರರಾದಂಥ ಹರ್ಷವರ್ಧನ್ ಸರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ಮೊದಲಿಗೆ ಅಭಿನಂದಿಸ್ತಾ, ಮತ್ತು ಏನು ಇವತ್ತು ನಾವಿಲ್ಲಿ ಒಂದು ಸಮತೆಯ ಓಟ ಒಂದು 2024ರ ಮುನ್ನೋಟ ಅಂತೇಳಿ ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜನೆ ಮಾಡಿದೆ. ಅದರಲ್ಲಿ ಭಾಗವಹಿಸಿದಂಥವ್ರಿಗೆ ಎಲ್ಲರಿಗೂ ಸಹ ಮೊದಲಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಇದು ಏನು ಅಂತಂದರೆ, ಮೊದಲು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಮಗು ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತಾನೆ, ಆದರೆ ಅದನ್ನು ಬೆಳೀತಾ ನಾವೇ ಅಲ್ಪಮಾನವರಾಗಿ ಅದನ್ನು ಬೆಳೆಸ್ತೀವಿ. ಅದಕ್ಕೆ ನಮ್ಮ ಪೋಷಕರಾಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ನಮ್ಮ ಪರಿಸರ ಆಗಿರ್ಬೋದು ಕಾರಣ ಆಗ್ತದೆ. ಯಾಕೆಂತಂದರೆ ಅವರು ಮತ್ತೆ ವಿಶ್ವಮಾನವರಾಗಬೇಕಂತಂದರೆ ಇವರೆಲ್ಲರೂ ಕಾರಣಕರ್ತರಾಗಬೇಕಾಗ್ತದೆ. ಇವರೆಲ್ಲರೂ ಒಟ್ಟಿಗೆ ಅದಕ್ಕೆ ಅವ್ರನ್ನ ಒಂದು ಮುಂಚೂಣಿಗೆ ತರುವಂಥ ಪ್ರಯತ್ನ ಮಾಡಬೇಕಾಗ್ತದೆ.
10ನೇ ತರಗತಿಯಲ್ಲಿ ಒಂದು ಪದ್ಯ ಇದೆ, ಯಾರು GS ಶಿವರುದ್ರಪ್ಪನವ್ರು ಬರೆದಿರುವಂತ ಸಂಕಲ್ಪ ಗೀತೆ. ಏನ್ ಸಂಕಲ್ಪ ಗೀತೆ? ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಇದೆಯಾ? ಏನ್ ಮಾತಾಡ್ತಾ ಇಲ್ಲ ನೀವು? ಸುತ್ತಲೂ ಕವಿಯುವ ಕತ್ತಲೊಳಗೆ. ಏನ್ ಸುತ್ತಲೂ ಅಂತಂದ್ರೆ, ಇವಾಗ ಎಲ್ಲೇನು ಸುತ್ತಲೂ ಅಂದ್ರೆ ಯಾವ್ದೊಂದು ದೀಪ ಹಚ್ಚಿ ಬೆಳಕನ್ನ ಹಾಕುವಂತದ್ದು ಅಂತಲ್ಲ, ನಮ್ಮ ಸುತ್ತಮುತ್ತಲಿರುವಂತಹ ಕತ್ತಲು. ಈಗ ಇಷ್ಟೊತ್ತು ಏನ್ ಹೇಳಿದ್ರು ಅಥವಾ ಉದ್ದೇಶ ಏನಿದೆಯೋ ಅಂತಹ ಕತ್ತಲನ್ನ ಹೋಗ್ಲಾಡಿಸ್ಕೊಳ್ಬೇಕು. ಈ ಏನು ಈಗ ಈ ವರ್ಣಾಶ್ರಮ ಪದ್ಧತಿ ಯಾವಾಗ ಬಂತೋ ಗೊತ್ತಿಲ್ಲ, ಏನಕ್ ಬಂತೋ ಗೊತ್ತಿಲ್ಲ, ಏನೋ ಹುಟ್ಬಿಟ್ಟಿದೆ. ಅದನ್ನ ಹೋಗ್ಲಾಡಿಸ್ಕೊಳ್ಬೇಕಾದ್ರೆ ಆ ಸುತ್ತಲೂ ಕವಿಯುವ ಕತ್ತಲೊಳಗೆ ಈ ಜಾತಿ ವ್ಯವಸ್ಥೆಯನ್ನ ಹೋಗ್ಲಾಡಿಸ್ಕೊಳ್ಬೇಕು. ನಮ್ಮ ನಮ್ಮಲ್ಲಿರುವಂತ ಕಂದಾಚಾರಗಳನ್ನ, ನಾವು ನಾವೇ ಹಾಕೊಂಡಿರುವಂತ ಗೋಡೆಗಳನ್ನ ಸಂಪೂರ್ಣವಾಗಿ ಕೆಡವಿ ಹಾಕ್ಬೇಕು. ಮಾನಸಿಕವಾದಂತ ಗೋಡೆಗಳು ಇವು ನಮಗ್ ಬೇಡದೇ ಇರುವಂತಹದ್ದು. 10ನೇ ಶತಮಾನದಲ್ಲಿ ಪಂಪನವರು ಹೇಳ್ತಾರೆ, ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ. 10ನೇ ಶತಮಾನದಲ್ಲೇನೆ ಈ ಜಾತಿ ವ್ಯವಸ್ಥೆ ಅದ್ಭುತವಾಗಿತ್ತು ಅಥವಾ ಅದು ಬಹಳ ಅಂಧಕಾರವಾಗಿತ್ತು. ಅದನ್ನು ಹೋಗ್ಲಾಡಿಸ್ಕೊಳ್ಳಿಕ್ಕೆ ಆ ಕಾಲದಲ್ಲಿ ಹೇಳಿದ್ರು, ಇಲ್ಲಿ ತನಕನೂ ಅದು ಸಂಪೂರ್ಣವಾಗಿ ನಿರ್ನಾಮ ಆಗಿಲ್ಲ ಅಂತಂದ್ರೆ ಎಷ್ಟು ಬಲವಾಗಿ ಬೇರಿದೆ, ಬೇರೂರಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂತಹ ಕಂದಕಗಳನ್ನ, ಕಂದಾಚಾರಗಳನ್ನ ನೀವು ಸಾಹಿತ್ಯದಲ್ಲಿ, ಪುಸ್ತಕದಲ್ಲಿ ಓದ್ಕೊಂಡೇ ಬಂದಿರ್ತೀರಿ. ಹಾಗಾಗಿ ಅವುಗಳನ್ನ ಸಂಪೂರ್ಣವಾಗಿ ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆ ಹಚ್ಚೋಣ. ಎಂತಹ ಕತ್ತಲು? ಹೆಣ್ಣು ಗಂಡು ಅನ್ನುವಂತಹ ಭೇದ ಭಾವ, ಮೇಲು ಕೀಳು ಅನ್ನುವಂಥದ್ದು, ಬಡವ ಬಲ್ಲಿದ ಅನ್ನುವಂಥದ್ದು, ಬುದ್ಧಿವಂತ ದಡ್ಡ ಅನ್ನುವಂತಹದ್ದು, ಈ ಊರು ಆ ಊರು, ಈ ಕೇರಿ ಆ ಕೇರಿ, ಇಂತಹದ್ದನ್ನೆಲ್ಲವನ್ನು ಕೆಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ಬೇಕು. ಮಕ್ಕಳೇ, ಈಗ ಉದಾಹರಣೆಗೆ ನೀವು ಪಾಠ ಕೇಳೋಷ್ಟೊತ್ತು ನಿಮ್ಮಲ್ಲಿ ಯಾವುದೂ ಗೊತ್ತಿರಲ್ಲ. ಈಗ ಇಷ್ಟು ಜನ ಬಂದಿದ್ರಿ, ಯಾರ್ಗೆ ಯಾವ ಜಾತಿ, ಕುಲ, ಧರ್ಮ, ಮತ, ಗೋತ್ರ ಏನೂ ಗೊತ್ತಿರಲ್ಲ. ಆದ್ರೆ ನೀವು ಮನೆಗಳಿಗೆ ಹೋಗಿದ ತಕ್ಷಣ ಅಲ್ಲೇ ಆಚರಣೆ ಮಾಡ್ತಿರ್ತೀರಿ, ಅಥವಾ ಅಲ್ಲಿ ಯಾವುದೋ ಒಂದು ಪದ್ಧತಿ ಸಾಂಪ್ರದಾಯಿಕ, ಇಂತಹದ್ದನ್ನ ಸಂಪೂರ್ಣವಾಗಿ ನೀವು ಪಾಠ ಏನ್ ಕೇಳ್ತೀರಿ ಇದು ನಿಮ್ಮ ಭವಿಷ್ಯಕ್ಕೆ ರೂಪಿಸಾಗುವಂಥದ್ದು. ಕುವೆಂಪುರವರು ಹೇಳ್ತಾರೆ, ಆ ಮತದ ಈ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ ವಿಶ್ವಪಥಕ್ಕೆ. ನಮ್ ಗುರಿ ಏನಾಗ್ಬೇಕು? ಸುಂದರ ಬದುಕನ್ನ ಕಟ್ಕೊಳ್ಬೇಕು. ಎಂತಹ ಬದುಕನ್ನ? ವೈಜ್ಞಾನಿಕವಾದಂತ ಆ ಒಂದು ಭವಿಷ್ಯವನ್ನ ರೂಪಿಸ್ಕೊಂಡು ಹೋಗುವಂತ ಒಂದು ಚಿಂತನೆಗಳನ್ನು ಹೊಂದಿರುವಂತದನ್ನ ಕಟ್ಕೊಳ್ಬೇಕು.
ತುಂಬಾ ಖುಷಿ ಆಯ್ತು ನನಗೆ. ಅಂಡ್ ನಾನು ತುಂಬಾ ಶಾಲೆಗಳಿಗೆ ಹೋಗಿದ್ದೀನಿ, ಬಟ್ ಈ ಶಾಲೆನಲ್ಲಿ ವೆರಿ ಗುಡ್ ಡಿಸಿಪ್ಲಿನ್. ಎಲ್ಲರೂ ಒಂದು ಸಾಲಿನಲ್ಲಿ ಕೂತಿರೋದು, ಒಬ್ರೊಬ್ರು ಮಾತಾಡ್ತಾ ಇಲ್ಲ, ಬಂದು ಕೂತವ್ರ ಬಂದು ಕೇಳ್ತಿದ್ದೀರಾ. It's very nice. HM ಯಾರಿದ್ದಾರೆ ಇಲ್ಲಿ? ಓ ನೈಸ್.
Nice, nice. Even your claps. Okay, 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 very nice. ನೀವೆಲ್ಲ ಅದೃಷ್ಟವಂತರು, ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ ನಿಮ್ಗೆ. ಅಂಡ್ ಇಷ್ಟೊತ್ತರೆಗೂ ಎಲ್ಲರೂ ಮಾತಾಡಿದ್ರು. ನಾನು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನೀವೇನ್ ಮಾಡ್ಬೇಕು, ಇವರೆಲ್ಲ ಹೇಳ್ತಾ ಇರೋ ವಿಚಾರದಲ್ಲಿ ಪ್ರಾಕ್ಟಿಕಲ್ ಆಗಿ ಏನೇನ್ ಮಾಡ್ಬೇಕು ಅನ್ನೋದನ್ನ ಮಾತ್ರ ಹೇಳ್ತೀನಿ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. First thing, education without values, ಅಂದ್ರೆ ಮೌಲ್ಯಗಳು ಇಲ್ಲದೆ ಇರುವಂತ ವಿದ್ಯೆ ಅದು ಕೆಟ್ಟದ್ದು. ಈಗ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಡಾಕ್ಟ್ರು ಓದಿರ್ತಾನೆ, ಬಟ್ ಅವನು ಕಿಡ್ನಿ ಕದೀತಾ ಇರ್ತಾನೆ. ಪೇಷಂಟ್ಸ್ ಹೋದ್ರೆ, ಹಾಸ್ಪಿಟಲ್ಗೆ ಹೋದ್ರೆ ಕಿಡ್ನಿ ಕದೀತಿರ್ತಾನೆ. ಅದು ತಪ್ಪಾ ಸರಿನಾ? ತಪ್ಪು. ಆದ್ರೆ ವಿದ್ಯೆ ಡಾಕ್ಟರ್ ಓದಿದನಲ್ಲ ಅವನು, ವಿದ್ಯೆ ಮಾಡಿದನಲ್ಲ, ಹಾ, ಮೌಲ್ಯಗಳೇ ಇಲ್ಲ. ಎಕ್ಸಾಕ್ಟ್ಲಿ. ಸೊ ನಾವು ಫಸ್ಟ್ ಮೌಲ್ಯಗಳನ್ನ ತಿಳ್ಕೊಬೇಕು. ಮೌಲ್ಯಗಳಂದ್ರೆ ಏನೇನು? ಈಗ ರಮೇಶ್ ಸುರೇಶ್ ಇಬ್ರು ಏನ್ ಮಾಡ್ತಾರೆ, ಶಾಲೆಯಿಂದ ಆಚೆ ಬರ್ತಾರೆ. ಆಚೆ ಬಂದ ತಕ್ಷಣ ಫ್ರೆಂಡ್ಸ್ ಬಾರ ಊಟ ಮಾಡೋಣ ಅಂತ ಹೇಳಿ ಕರ್ಸ್ ಕೂರ್ಸ್ಕೊಂಡು ಅವ್ನ ಡಬ್ಬಿ ಎತ್ಕೊಂಡ್ಬಿಡ್ತಾನೆ, ಎತ್ಕೊಂಡು ತಿಂತಿರ್ತಾನೆ. ನಮ್ಗೆ ಅರಿವೇ ಇಲ್ಲ ಅವ್ನು ಯಾರು, ಏನು, ಎತ್ತ, ಜಾತಿ ಏನು ಕೇಳೋದಿಲ್ಲ. You just sit and eat. This is how it is. ಇಷ್ಟೇ ಮೌಲ್ಯಗಳಂದ್ರೆ. ಈಗ ಕಷ್ಟ, ಇವ್ನು ಕಷ್ಟ ಅಂತ ಬಂದಿದ್ದಾನೆ, ಈಗ ಇವ್ರ ಹತ್ರ ಜಾಸ್ತಿ ರಿಸೋರ್ಸಸ್ ಇದೆ, ಇವ್ರ ಹತ್ರ ಇರೋದನ್ನ ಅವ್ರಿಗೆ ಕೊಡಬೇಕು, ಅದೇ ನ್ಯಾಯ, ಅಷ್ಟೇ ಮೌಲ್ಯ ಅಂದ್ರೆ ಬೇರೆ ಏನೂ ಅಲ್ಲ. ಅವನ ಹತ್ರ ಒಬ್ಬ ಜಾಸ್ತಿ ಇರುತ್ತೆ, ಒಬ್ಬ ಹತ್ರ ಕಡಿಮೆ ಇರುತ್ತೆ, ಒಬ್ಬನ ಹತ್ರ ಒಬ್ಬ ಕಿತ್ ಕೊಡುವಂಥದ್ದು. That is how system is. ಈ ಮೌಲ್ಯಗಳನ್ನ ಕಲ್ತ್ಕೊಂಡ್ರೆ ಅಷ್ಟೇ ಸಾಕಿದೆ. ಈಗ ಮೌಲ್ಯಗಳನ್ನ ಹೇಗೆ ಕಲ್ತ್ಕೊಳ್ಳೋದು? ಈಗ ನೀವೆಲ್ಲ ಕಾರ್ಟೂನ್ ನೋಡ್ತಿರ್ತೀರಾ, ಕಾರ್ಟೂನ್ಸ್ ನೋಡ್ತಿರ್ತೀರಾ, ನೋಡ್ತಿದ್ದೀರಲ್ವಾ? ಎಲ್ಲಾ ಕಾರ್ಟೂನಲ್ಲೂ ಏನಿರುತ್ತೆ? ಛೋಟಾ ಭೀಮ್, ಕೊನೆಗೆ ಯಾರೋ ಒಬ್ಬ ನರಕಾಸುರನೋ ಯಾರೋ ಒಬ್ಬ ಇರ್ತಾನೆ, ಅವನ ವಧೆ ಮಾಡ್ತಾನೆ. So winning of good over evil. ಕೆಟ್ಟದ್ದು ಒಳ್ಳೇದ್ರ ಮೇಲೆ, ಕೆಟ್ಟದ್ದು ಒಳ್ಳೇದ್ರ ಮೇಲೆ ಹೇಗೆ ಟ್ರೈ ಮಾಡ್ತಿರುತ್ತೆ, ಆದ್ರೆ ಒಳ್ಳೇದೇ ಜಯ ಪಡ್ಕೊಳ್ಳುತ್ತೆ ಕೊನೆಯವರೆಗೂ, ಹೌದಾ? ಅಷ್ಟೇ ಮೌಲ್ಯಗಳಂದ್ರೆ. ಒಳ್ಳೇದು ಕೆಟ್ಟದ್ದು ತಿಳ್ಕೊಳ್ಳೋದೇ ಮೌಲ್ಯ. ಆ ಒಳ್ಳೆ ಕೆಟ್ಟದ್ದು ತಿಳ್ಕೊಳ್ಳೋದು ಹೇಗೆ? ಎಜುಕೇಟ್. ನಿಮ್ಮನ್ನ ನೀವು ಎಜುಕೇಟ್ ಮಾಡ್ಕೊಂಡಾಗ ನಿಮಗೆ ಒಳ್ಳೇದು ಕೆಟ್ಟದ್ದು ಎರಡು ಚೆನ್ನಾಗಿ ಗೊತ್ತಾಗಕ್ಕೆ ಶುರು ಆಗುತ್ತೆ. ಸೊ ಏನ್ ಮಾಡ್ಬೇಕು? You just have to read. ಹೆಂಗ್ ಓದ್ಬೇಕು? ದಿಕ್ಕಿಲ್ದಂಗೆ ಓದ್ತಿರ್ತೀರಾ ಅಂದ್ರೆ ನಾಳೆ ಏನ್ ಮಾಡ್ಬೇಕು, ಇವತ್ತು ನಾನು ಮಾಡಿರೋದು ಸರಿನಾ ತಪ್ಪಾ ಅನ್ನೋದು ನಿಮ್ಗೆ ಐಡಿಯಾನೇ ಇರಲ್ಲ. ಆ ದಿಕ್ಕಲ್ದೆ ಫಸ್ಟ್ ಒಂದು ಗೋಲ್ ಇರ್ಬೇಕು. ಈಗ ನಿಮಗೆ ಈ ಒಂದೊಂದು ಪಿಲ್ಲರದ ಒಂದು ಜಾಗ ಇದೆ ನೋಡಿ, ಒಬ್ಬ ಯುರೋಪ್ ಹೋಗ್ಬೋದು, ಒಬ್ಬ US ಹೋಗ್ಬೋದು, ಒಬ್ಬ ಡಾಕ್ಟರ್ ಆಗ್ಬೋದು, ಒಬ್ಬ ಇಂಜಿನಿಯರ್ ಆಗ್ಬೋದು, ಒಬ್ಬ IAS ಆಗ್ಬೋದು. ಈ ತರ ಎಷ್ಟೊಂದು ಡೋರ್ಸ್ ಓಪನ್ ಆಗಿದೆ. ವಯಸ್ಸಾಗ್ತಾ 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 ನಿಮ್ ಡೋರ್ಸ್ ಎಲ್ಲ ಕ್ಲೋಸ್ ಆಗ್ತಾ ಬರುತ್ತೆ. So before the doors get closed, you have to choose wisely. ನಿಮ್ಮ ಮನೆಯಲ್ಲೆಲ್ಲ ಊಟಕ್ಕೇನು ಕಷ್ಟ ಇಲ್ಲ, ಹೌದಾ? ಹೌದಾ? ಆರಾಮಾಗಿದ್ದೀರಾ, ಏನ್ ತೊಂದರೆ ಇಲ್ಲ, ಊಟ ಗೀಟ ಆಗ್ತಾ ಇದ್ದಾರೆ ಮನೆಯಲ್ಲಿ. ನಿಮಗ್ ಕಷ್ಟ ಇಲ್ಲ, ನಿಮ್ಮ ಅಪ್ಪ ಅಮ್ಮನ ಕಷ್ಟ ಇರುತ್ತೆ, ನೀವು ಅವ್ರಿಗೆ ಗೊತ್ತಿರಲ್ಲ, ನಿಮಗೆ ಹೇಳಿರಲ್ಲ ಅಷ್ಟೇ ಅವರು. ನೀವು ಆ ಕಷ್ಟನ ಹೋಗಿಸ್ಬೇಕಾ? ಹೌದಾ? ಏನ್ ಮಾಡ್ಬೇಕು ಅದಕ್ಕೆ? ಸೊ ಈ ದೇಶ ಕಟ್ಟಿ ಆಗಿರೋದು ಬಿಲ್ಡಿಂಗ್ಸ್ ಮತ್ತೆ ಅದರಿಂದ ಅಲ್ಲ, ನಮ್ಮಂತ ಜನಗಳಿಂದ. We decide what happens in the future. ನಮ್ ದೇಶ ಬೆಳೆಯೋದು ಅಥವಾ ಉಳಿಯೋದು ಎಲ್ಲ ನಾವು ಡಿಸೈಡ್ ಮಾಡ್ದಂಗೆ. ಈಗ ನಾನು ಉದ್ಧಾರ ಆಗ್ತಾರೆ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮನೂ ಉದ್ಧಾರ ಆದಂಗೆ. ನಾನು ಒಳ್ಳೆ ಊಟ ತಿಂತೀನಿ, ಅವ್ರಿಗೂ ಒಳ್ಳೆ ಊಟ ಕೊಡ್ತೀನಿ, ಪೌಷ್ಟಿಕ ಆಹಾರ, ಚೆನ್ನಾಗಿರ್ತಾರೆ, ಹೆಲ್ದಿ ಆಗಿರ್ತಾರೆ, ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. Then good house, good house, ಮತ್ತೆ ಸಂಪಾದನೆ ಜಾಸ್ತಿ ಆಗುತ್ತೆ. ಸಂಪಾದನೆ ಜಾಸ್ತಿ ಆದ ತಕ್ಷಣ ದೇಶಕ್ಕೆ ಟ್ಯಾಕ್ಸ್ ಜಾಸ್ತಿ ಕಟ್ಟಕ್ ಶುರು ಮಾಡ್ತೀನಿ. ಸೊ ನಿಮ್ಮಲ್ಲಿ ನೀವೊಬ್ಬರು ಉದ್ಧಾರ ಆಗೋದ್ರಿಂದ ನಿಮ್ಮ ಮನೇಲಿರೋ ನಾಲ್ಕು ಜನ ಚೆನ್ನಾಗಿರಕ್ ಶುರು ಆಗ್ತಾರೆ, ದೇಶ ಉದ್ಧಾರ ಆಗಕ್ ಶುರು ಆಗುತ್ತೆ, ನೀವು ಟ್ಯಾಕ್ಸ್ ಕಟ್ಟಕ್ ಶುರು ಮಾಡ್ತೀರಾ, ನಿಮ್ಮ ಹಳ್ಳಿನಲ್ಲಿ ರೆಕಗ್ನೈಸ್ ಮಾಡಕ್ ಶುರು ಮಾಡ್ತಾರೆ ನಿಮ್ಮನ್ನ. ನೀವು ಇಲ್ಲಿಂದ ಬೇರೆ ಕಡೆ ಹೋಗಿ ನಿಮ್ ಹೆಸರನ್ನ ಮತ್ತೆ ನಿಮ್ ಹಳ್ಳಿ ಹೆಸರನ್ನ, ನಿಮ್ ಊರ ಹೆಸರನ್ನ ಹೇಳಕ್ ಶುರು ಮಾಡ್ತೀರಾ. So that is how you make it very big. ಈಗ ವಿಶ್ವೇಶ್ವರಯ್ಯ ಅವ್ರನ್ನ ಹೆಂಗ್ ನೆನಪಿಸ್ಕೊಂತೀರಿ? ಮುದ್ದೇನಹಳ್ಳಿ ಅಂತ, ಹೌದಾ? ಮುದ್ದೇನಹಳ್ಳಿ ಅಂತ ಗೊತ್ತಾ ನಿಮ್ಗೆಲ್ಲರಿಗೂ? ಏನಕ್ಕೆ ಗೊತ್ತು? Because of Visvesvaraya. Visvesvaraya ಹಳ್ಳಿಯಿಂದ ಬಂದಿದ್ದಾರೆ, ಅಲ್ಲಿಂದ ಬಂದು ಇಂಥ ದೊಡ್ಡ ಕೆಲಸ ಮಾಡಿದ್ದಾರೆ, ಹಾಗಾಗಿ ಅವ್ರನ್ನ ನೆನೆಸ್ಕೊಂತೀವಿ. ಸೊ ಇವನ್ ನೀವುಗಳು ಅದೇ ರೀತಿನಲ್ಲಿ. ಸೊ ಮೊದಲನೇದು ಏನ್ ಮಾಡ್ಬೇಕು? Set a goal, set a. So for 2024 you decide and set a goal. Next thing, you should start working towards your, yes. So ಇದೆರಡು ಮಾಡ್ತಾ ಬಂದ್ರೆ, ಈ ಮೌಲ್ಯಗಳು ಅದರಲ್ಲೇ ಸೇರ್ಕೊಂತ ಬಂದ್ರೆ ಒಳ್ಳೇದು ಕೆಟ್ಟದನ್ನ ಡಿಸೈಡ್ ಮಾಡೋ ಅಬಿಲಿಟಿ ನಿಮಗೆ ಬಂದ್ಬಿಡುತ್ತೆ. Once you educate yourself, ನೀವು ಓದೋದ್ ಶುರು ಮಾಡಿದ್ರೆ ಆಟೋಮ್ಯಾಟಿಕಲಿ ಇದೆಲ್ಲ ಬರಕ್ ಶುರು ಆಗುತ್ತೆ. ಮತ್ತೆ ಈಗ ನಮ್ಮಲ್ಲೂ ಅಷ್ಟೇ, ಈಗ ಎಷ್ಟೊಂದು ಜನ ನಾವೆಲ್ಲ ಇಲ್ಲಿ ಇದೀವಲ್ಲ, ಇಲ್ಲಿ ಯಾರು ಒಬ್ಬರಿಗೊಬ್ಬರು ಜಾತಿ ಯಾರಿಗೂ ಗೊತ್ತಿಲ್ಲ. ಯಾಕೆ ಕುತ್ಕೊಂಡಿದೀವಿ ಅಂದ್ರೆ ಅವರು ಒಂದೇನೋ ಓದ್ಕೊಂಡ್ ಬಂದಿದ್ದಾರೆ, ನಾನು ಏನೋ ಓದ್ಕೊಂಡ್ ಬಂದಿದ್ದೀನಿ ಇಲ್ಲಿವರೆಗೂ. ಸೊ ಹಂಗಾಗಿ ವಯಸ್ಸು ಭೇದ ಭಾವ ಇಲ್ಲ, ಜಾತಿ ಭೇದ ಭಾವ ಇಲ್ಲ, ಒಟ್ಟಿಗೆ ಕುತ್ಕೊಂಡಿದೀವಿ. ಅದೇ ಆಗುತ್ತೆ ನಿಮ್ಗೂ. ಒಬ್ಬ ಡಾಕ್ಟರ್ ಇರ್ತೀರಾ, ಒಬ್ರು ಇಂಜಿನಿಯರ್ ಇರ್ತೀರಾ, just because you become friends, you will meet up, there will not be any differentiation. ಯಾವಾಗ ನೀವು ಓದಿದೆ ನಿಮಗೆ ವಿಚಾರ ಗೊತ್ತಾದ ಸೊಸೈಟಿನಲ್ಲಿ ನಿಮ್ಮ ಮೇಲೆ ಶೋಷಣೆ ಆಗಕ್ ಶುರು ಆಗುತ್ತೆ.